ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಚಂದ್ರಬಂಡಾ ಹತ್ತೊಂಬತ್ ನೂರ ಎಂಬತ್ತಾರರಿಂದ ಹತ್ತೊಂಬತ್ ನೂರ ತೊಂಬತ್ತಾರನೇ ಸಾಲಿನ ಬಾಲ್ಯದ ಸ್ನೇಹಿತರಿಂದ ಗುರುವಂದನಾ ಕಾರ್ಯಕ್ರಮವನ್ನು ಶಂಸಿಯಾ ಫಂಕ್ಷನ್ ಹಾಲ್ ರಾಯಚೂರಿನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ ಸಹ ನಿರ್ದೇಶಕರು ಬೆಂಗಳೂರು ಹಸನ್ ಮೊಹಿನುದ್ದೀನ್ ಅವರು, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಬೇಕು. ಯಾವ ವ್ಯಕ್ತಿ ಪ್ರಯತ್ನ ಮಾಡುತ್ತಾನೆ ಆ ವ್ಯಕ್ತಿಗೆ ಸೋಲೆ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕಷ್ಟಪಟ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮಾಡಿ ಉನ್ನತ ಸ್ಥಾನಕ್ಕೆ ಏರಬಹುದು ಎಂದು ವಿಚಾರ ನನ್ನ ಅನುಭವವಾಯಿತು ಎಂದರು. ಈ ಕಾರ್ಯಕ್ರಮವನ್ನು ಬಾಲ್ಯದ ಸ್ನೇಹಿತರು ಮಾಡುತ್ತಿರುವುದು ನಿಜವಾಗಲೂ ಒಳ್ಳೆಯ ಒಂದು ಸಂದೇಶ ಕೊಡತಕ್ಕದ್ದು ವಿಚಾರ ಎಂದರು.
ಸರಿ, ಸೈಡ್ ಸೈಡ್ ಸೈಡ್.
ಮತ್ತೆ ಅದ್ರ ಜೊತೆಗೆ ನಮ್ಮ ಕಲೀಗ್ಸು ಕೂಡ ಹೇಳೋರು, ಏ ಇಲ್ಲ ನಿಮ್ಗೆ ಎಕ್ಸಾಮು ಆಗೋದಿಲ್ಲ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ರು. ಆದರೂ ಕೂಡ ಸ್ನಾತಕೋತ್ತರ ಪದವಿ ಪಡೆದ ಮೇಲೆ ನಾಲ್ಕು ವರ್ಷ ಡಿಗ್ರಿ ಕಾಲೇಜಲ್ಲಿ ವರ್ಕ್ ಮಾಡಿ ಕ ಬಹಳ ಕಷ್ಟಪಟ್ಟು ಓದಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಜನರಲ್ ಮೆರಿಟಲ್ಲಿ ಸೆಲೆಕ್ಷನ್ ಆಗಿದ್ದೆ ನಾನು. ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಕೆ ಪಿ ಎಸ್ ಸಿಯಿಂದ ರಿಸಲ್ಟ್ ಬಂದಾಗ ನಾವು ಊರಲ್ಲಿ ಅವಾಗ ಹಿಂದೆ ಈ ಬಂಡಿ ಕಟ್ಟಿ ಗೊಬ್ಬರ ಹೊಡಿತಾ ಇದ್ರು. ಹಾಗೆ ನಾನು ಆ ಒಂದು ಕೆಲಸಕ್ಕೆ ಹೋಗಿ ಹೊಲದಿಂದ ಬರ್ತಾ ಇದ್ದೆ. ಬಂದಾಗ ನಮ್ಮ ಸ್ನೇಹಿತರು ಹೇಳಿದರು, ಏ ನಿನ್ನ ನಂಬರ್ ಎಷ್ಟು ಅಂದರು. ನಾನು ನಂಬರ್ ನಂದು ಒಂದೇನು ಅಂತ ಹೇಳಿದೆ. ಇಲ್ಲ ಮಾರ್ಕ್ಸ್ ನೋಡಿ ಅಂತ, ಮಾರ್ಕ್ಸ್ ಇರಲಿಲ್ಲ. ಆದರೆ ಆ ಒಂದು ಕೆ ಪಿ ಎಸ್ ಸಿಯಿಂದ ರಿಸಲ್ಟ್ ಬಂದಿದ್ದ ದಿವಸ ಮತ್ತೆ ಬೆಂಗಳೂರಿಗೆ ಹೋಗಿ ನಾವು ಮಾರ್ಕ್ಸನ್ನು ತಿಳಿದುಕೊಂಡು ಈ ಒಂದು ಒಳ್ಳೆ ಜನರಲ್ ಮೆರಿಟಲ್ಲಿ ಒಂದು ನಾನ್ನೂರ ಐವತ್ತು ಮಾರ್ಕ್ಸಿಗೆ ಸೆಲೆಕ್ಷನ್ ಆಗಬೇಕಾಗಿತ್ತು. ನಂದು ಐದುನೂರ ನಲ್ವತ್ತು ಮಾರ್ಕ್ಸ್ ಬಂದಿದ್ದು ಸಾವಿರಕ್ಕೆ. ಹೀಗಾಗಿ ನನ್ನ ಅನುಭವ ಹೇಳ್ತಕ್ಕಂಥದ್ದೇನೆಂದರೆ, ಯಾರೋ ಆಗಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕಷ್ಟಪಟ್ಟು ಯಾವುದೇ ಒಂದು ನಯ ಪೈಸೆ ಇಲ್ಲದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮಾಡಿ ಎಂಥ ಉನ್ನತ ಹುದ್ದೆಗೂ ಕೂಡ ಹೇರ್ ಏರಬಹುದು ಅಂತಕ್ಕಂಥ ವಿಚಾರ. ಆ ಒಂದು.
ಈ ಸಂದರ್ಭದಲ್ಲಿ ಬಾಲ್ಯದ ಸ್ನೇಹಿತರಿಂದ ಎಲ್ಲಾ ಗುರುಗಳನ್ನು ಪುಷ್ಪಾರ್ಚನೆ ಮಾಡಿ ಹರ್ಷದಿಂದ ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಲ್ಲಾ ಶಿಕ್ಷಕರು ಮಾತನಾಡಿದರು.
ನಾನು ಪುಸ್ತಕ ತಗೋತೀನಿ. ಹಾಗೆ ಒಬ್ಬರೊಬ್ಬರು ಅಂತ ಒಂದು ವಿಷಯ ಹೇಳ್ಕೊಂತ ಹೋದ್ರು. ಒಬ್ಬ ಹುಡುಗ ಸುಮ್ಮನೆ ಕೂತಿದ್ನಂತೆ. ಅವನು ಕೇಳಿದ್ರೆ, ಯಾಕಪ್ಪ ನೀವು ಒಬ್ಬನೇ ಕೂತಿದೆಯಲ್ಲ, ಏನೋ ವಿಚಾರ ಮಾಡ್ತಿದ್ಯಾ?
ನನಗೆ ಆರ್ಡ್ರ್ ಬಂದಾಗ ಅದು ಸಿಂಧನೂರು ತಾಲೂಕು ಹೋಗ್ಬಿಟ್ಟದ ಆರ್ಡ್ರು, ಸಿಂಧನೂರು ತಾಲೂಕು. ಮನೆಯಲ್ಲಿ ಬೈತಿದ್ರು, ಏ ನಿನಗೇನು ಉದ್ಯೋಗ ಬರುವಲ್ದು, ನೀನು ನೀ ಎಲ್ಲ ದರಿದ್ರ ಇದ್ದಿ.
ಗುರುವಂದನಾ ಕಾರ್ಯಕ್ರಮಗಳಲ್ಲಿ ಹಿಂದೆ ಕೂಡ ಭಾಗವಹಿಸಿದ್ದೆ ನಾನು. ಚನ್ನಪಟ್ಟಣದಲ್ಲಿ ಮಾಡಿದಾಗ, ಚಂದ್ರಬಂಡದಲ್ಲಿ ಆಗಬೇಕಾಗಿತ್ತು, ಆಗಿದ್ದರೆ ಇನ್ನೂ ಮೆರುಗು ಬರ್ತೈತೇನೋ ಅಂತ. ಇವತ್ತು ನಾನು ಶಿಕ್ಷಕನಾಗಿ ಕೆಲಸ.
ದಿವಸ ಸುವರ್ಣಾಕ್ಷರಗಳಿಂದ ಬರೆಯಲ್ಪಡುವ ದಿನ. ಈ ದಿನ ನನಗೆ ಬಹಳ ನನಗೆ ಕಣ್ಣಾಗಿ ನೀರು ಬರಕತ್ತವ ಈ ಹೆಮ್ಮೆ ನೋಡಿದರೆ. ಈ ನನ್ನ ನೀವೆಲ್ಲರೂ ಏನು ನನಗೆ ಫೋಟೋ ಹಿಡಿತಿದ್ರಲ್ಲ, ನನ್ನ ಮಕ್ಕಳಲ್ಲಿ ಕೂಡ ನಾನು ಹಿಡಿದಿಲ್ಲ ಇಷ್ಟು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕನಾಗಿದ್ದೇನೆ. ಇಲ್ಲಿ ನಾನು ಬರೋ ಕಾರಣ ಏನಂತಂದ್ರೆ, ನಮ್ಮ ಮಿಸ್ಸಸ್ ಸುನೀತಾ ಪಾಟೀಲ್ ಅಂತೇಳಿ ಇದ್ರು, ಅವರು ಏನು ಬಂದು ಹೋಗಬೇಕು ಅನ್ನೋದಕ್ಕೋಸ್ಕರ.
ಈ ಎಲ್ಲ ಶಿಷ್ಯರಿಗೆ ಈ ಅಶೋಕನ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇದೇ ಸಂದರ್ಭದಲ್ಲಿ ಎಲ್ಲಾ ಶಿಕ್ಷಕರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಬಾಲ್ಯದ ಸ್ನೇಹಿತರಿಂದ ಎಲ್ಲಾ ಶಿಕ್ಷಕರ ಕಿರುಪರಿಚಯ ಮತ್ತು ಅವರ ಅನಿಸಿಕೆಗಳನ್ನು ಹೇಳಿದರು. ಕಾರ್ಯಕ್ರಮದ ಸ್ವಾಗತ ಭಾಷಣ ರಿಜ್ವಾನ್ ಅವರು ನೆರವೇರಿಸಿದರು. ನಿರೂಪಣೆಯನ್ನು ರಿಜ್ವಾನ್ ಮತ್ತು ನರಸರೆಡ್ಡಿ ನಡೆಸಿಕೊಟ್ಟರು. ವಂದನಾರ್ಪಣೆಯನ್ನು ಶಾಂತಕುಮಾರ್ ಅವರು ಹೇಳಿದರು. ಶಿಕ್ಷಕರಿಗೆ ಮೆಚ್ಚುವ ಹಾಗೆ ಊಟದ ರಸದೌತಣವನ್ನೇ ನೀಡಲಾಯಿತು. ನಂತರ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಬಾಲ್ಯದ ಸವಿನೆನಪುಗಳನ್ನು ವೇದಿಕೆಯಲ್ಲಿ ಹಂಚಿಕೊಂಡರು. ವಿದ್ಯಾರ್ಥಿಗಳ ಮಾತುಗಳಿಗೆ ಶಿಕ್ಷಕರು ತುಂಬಾ ಸಂತೋಷಗೊಂಡು ಎಲ್ಲರಿಗೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಒಂದೇ ವೇದಿಕೆ ಮೇಲೆ ಭಾವಚಿತ್ರ ತೆಗೆದು ಎಲ್ಲಾ ವಿದ್ಯಾರ್ಥಿಗಳಿಗೆ ಕೊಡುಗೆಯಾಗಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳು ಇದ್ದರು.
ಗೂಡು ನಾವೆಲ್ಲ.